ರಾಮನವಮಿ ಪ್ರಯುಕ್ತ ನಾವು ಇವತ್ತು ಹೆಸರುಬೇಳೆ ಕೋಸಂಬರಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಹೆಸರುಬೇಳೆ ನೆನೆ ಹಾಕಿಟ್ಟಿದ್ವಿ, ಇದರಲ್ಲಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸೌತೆಕಾಯಿ ಕೊಚ್ಚಿ ಹಾಕಿದ್ವಿ. ಇದೊಂದು ಈಸಿ ಮೆಥಡ್ ಇದು ನೋಡಿ. ಆಮೇಲೆ ಸ್ವಲ್ಪ ಮಾವಿನಕಾಯಿ ಇರ್ತದಲ್ಲ, ಅದನ್ನು ತುರಿದು ಹಾಕ್ತಾಯಿದ್ವಿ. ಹಾಕಿಬಿಟ್ಟು ಜಿಂಜರ್ ತುರಿದು ಹಾಕ್ತಾಯಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ತುರಿದು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಇಂಗು ಇಂಗು ಭಾಳ ಮಹತ್ವ ಇದಕ್ಕೆ. ಒಗ್ಗರಣೆ ಕೊಟ್ಟಿದ್ದೇನೆ. ಕೊಟ್ಬಿಟ್ಟು ಈಗ ಉಪ್ಪು ಹಾಕಿ ಚೆನ್ನಾಗಿ ಏನು ಮಾಡ್ಬೇಕು, ಅದನ್ನು ಮಿಕ್ಸ್ ಮಾಡಬೇಕಷ್ಟೇ. ಅಂದರೆ ಹೆಸರುಬೇಳೆ ಕೋಸಂಬರಿನ ಆಯ್ತು, ರೆಡಿ ಆಯಿತು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಮಿಕ್ಸ್ ಮಾಡ್ತಾಯಿದ್ದೀವಿ. ಒಣಮೆಣ್ಸಿನ್ಕಾಯಿ ಮೇಲೆ ಈಗ ಪಾನಕ ಮಾಡಲಿಕ್ಕೆ ನಾನು ನೀರು ತೊಗೊಂಡಿದ್ದೀನಿ. ಇಷ್ಟೊಂದು ಮಾವಿನಕಾಯಿದು ರಸ ಇದ್ರೊಳಗೆ ಹಿಂಡ್ತಾ ಇದ್ದೀನಿ ನಾನು. ಹಿಂಡ್ಬಿಟ್ಟು ಟೇಸ್ಟ್ ಬರಲಿಕ್ಕೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿಬಿಟ್ಟಿದ್ದು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟಿದ್ದು ಚೆನ್ನಾಗಿ ಏನು ಮಾಡಬೇಕೀಗ ಮಿಕ್ಸ್ ಮಾಡಬೇಕು. ಈಗ ಬೆಲ್ಲದ ಪಾನಕ ಏನಾಯ್ತು ರೆಡಿ ಆಯಿತು ನೋಡಿ. ಇದನ್ನು ಸೋಸ್ತಾ ಇದ್ದೀವಿ ನೋಡಿ. ಈಗ ನೋಡಿ, ಈಗ ಬೆಲ್ಲದ ಪಾನಕ ರೆಡಿ ಆಯಿತು.
ಮಾವಿನಕಾಯಿ ಪಾನಕ.
ಬೆಲ್ಲದ ಮಾವಿನಕಾಯಿ ಪಾನಕ ರೆಡಿ ಆಯಿತು. ರಾಮನ ರಾಮನವಮಿ ಸ್ಪೆಷಲ್ಲಾಗಿ ಹೆಸರುಬೇಳೆ ಕೋಸಂಬರಿ ಮತ್ತು ಇದು ಮಾವಿನಕಾಯಿ ಪಾನಕ, ಬೆಲ್ಲದ ಪಾನಕ ಇದು ರೆಡಿಯಾಗಿವೆ ನೋಡಿ.